ಮೊದಲು ನಿಮ್ಮ ಹೆಸರು?
ನನ್ನ ಹೆಸರು ನನ್ನ ಹೆಸರು ನಾನು ashok kulkarni ಅಂತ, retired corporation bank chief manager. ನಾನು ಮೂಲತಃ ನರೇಗಲ್ ಗ್ರಾಮದವನು, ಅಂದರೆ ನಮ್ಮ ಬಸವರಾಜ್ ದಿಂಡೂರವರ ಗ್ರಾಮ ನರೇಗಲ್ಲು ಮತ್ತು ಅವರ ಆತ್ಮೀಯ ಸ್ನೇಹಿತ. ನಾವು ಮೊದಲೇ ತರಗತಿಯಿಂದ ಹಿಡಿದು ಎಸ್ ಎಲ್ ಸಿವರೆಗೂ ಸಹಿತ ನಾವು ಒಟ್ಟಿಗೆ ಓದಿದಂಥವ್ರು, ಬಾಲ್ಯದ ಸ್ನೇಹಿತ. ನನ್ನ ಬಸವರಾಜ್ dindur ಸಣ್ಣಂದಿನಾಗಿದ್ದಲೂ ಸವಾಳ ಭಾಳ ಆ್ಯಕ್ಟಿವ್ ಮತ್ತು ಚೇತೋಹಾರಿ, ಉತ್ಸಾಹದ ಮನುಷ್ಯ, ಯಾವಾಗಲೂ ಸುದ್ದಿಯಲ್ಲಿರುವಂತಹ ಒಂದು ವ್ಯಕ್ತಿ. ಸ್ಕೂಲ್ ಟೈಮಲ್ಲಿ ಅವರು ಆಡದ ಆಟ ಇಲ್ಲ, ಮಾಡದ ಒಂದು ಗಲಾಟೆ ಇಲ್ಲ, ಒಂಥರ ಅವರು ಉಡಾಳ್ ಹುಡುಗ ಅಂತನ್ನೋ ಥರ ಅವರು ಎಲ್ಲರನ್ನೂ ಏನೋ ಕೀಟಲೆ ಮಾಡಿಕೊಂಡು ಆ ಜೀವನ ಮಾಡಿದಂಥ ಒಂದು ವ್ಯಕ್ತಿ. ಭಾಳ ನಾವೆಲ್ಲ ಆತ್ಮೀಯರಾಗಿದ್ದೆವು. ಒಟ್ಟಿಗೆ ಸ್ಕೂಲಿಗೆ ಹೋಗ್ತಾಯಿದ್ವಿ, ಒಟ್ಟಿಗೆ ಆಟ ಆಡ್ತಾಯಿದ್ವಿ, ಕ್ರಿಕೆಟ್ ಆಡ್ತಾಯಿದ್ವಿ. ಅಲ್ಲಿ ಎಲ್ಲ ಕಡೆನೂ ಗಲಾಟೆ ಮಾಡಿಕೊಂಡು ಆಮೇಲೆ ಇದನ್ನು ಮಾಡಿಕೊಂಡು ಮಾಡುವಂತಹ ಒಂದು ವ್ಯಕ್ತಿ. ಎಲ್ಲೇ ಹೋದರೂ ಒಂದು ಗಲಾಟೆ, ಎಲ್ಲೇ ಹೋದರೂ ಒಂದು ತನ್ನ ವ್ಯಕ್ತಿತ್ವದ ಛಾಪು ಮೂಡಿಸುವಂಥ ವ್ಯಕ್ತಿ. ಬಟ್ ಅತಿ ಧೈರ್ಯವಂತ, ಬುದ್ಧಿವಂತ ಇಲ್ಲದೆ ಹೋದರೂ ಸಹಿತ ಧೈರ್ಯವಂತ. ಯಾವುದೇ ಒಂದು ಪ್ರಸಂಗದಲ್ಲಿಯೂ ಸಹಿತ ಮುನ್ನುಗ್ಗಿ ಅಲ್ಲಿ ಕೆಲಸವನ್ನು ಮಾಡುವಂತಹ ಛಾತಿ ಉಳ್ಳವ. ಇದು ಅವನ ಈಗಿನ ಹುಟ್ಟು ಹುಟ್ಟಿನಿಂದಲೂ ಬಂದಂತಹ ಒಂದು ಗುಣ. ಅದೇ ರೀತಿ ನಾವು ಎಸ್ ಎಲ್ ಸಿ ಆದ ನಂತರ ನಾವು ಬೇರೆ ಬೇರೆ ಆದ್ವಿ. ಆಮೇಲೆ ಅವನು ತನ್ನ ಡಿಗ್ರಿ ಮುಗಿಸ್ಕೊಂಡು ಆಮೇಲೆ ವ್ಯಾಪಾರದಲ್ಲಿ, ಗ್ರಾನೈಟ್ ವ್ಯಾಪಾರದಲ್ಲಿ ರೂಢಿಸಿಕೊಂಡು ಆಮೇಲೆ ಸಾಕಷ್ಟು ಎತ್ತರಕ್ಕೆ ಬೆಳೆದಂಥ ವ್ಯಕ್ತಿ. ನಂತರ ಈ ಪಂಚಮಸಾಲಿ ಒಂದು ಸಮಾಜದ ಒಂದು ಏಳಿಗೆಗಾಗಿ ಸಾಕಷ್ಟು ಶ್ರಮ ವಹಿಸಿದ್ದಾರೆ. ಅದೆಲ್ಲ ಸುತ್ತಿ ಬೇರೆ ಬೇರೆ ಕಡೆ ಎಲ್ಲ ಸುತ್ತಿ ನಾನು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಬೆಂಗಳೂರಿನ ಮಹಾಲಕ್ಷ್ಮಿ ಲೇಔಟ್ ಬ್ರಾಂಚಿನ ಮ್ಯಾನೇಜರ್ ಆಗಿ ಬಂದೆ. ಆ ಟೈಮಲ್ಲಿ ಈ ಬಸವರಾಜ ದಿಂಡೂರವರು ಬಹಳ ಕ್ರಿಯಾಶೀಲರಾಗಿ ಇಲ್ಲಿ ತಮ್ಮ ಪಂಚಮಸಾಲಿ ಸಂಘದಲ್ಲಿ ಅಲ್ಲದೆ ಉತ್ತರ ಕರ್ನಾಟಕ ಅಭಿವೃದ್ಧಿ ಸಂಸ್ಥೆ ಅನ್ನುವ ಒಂದು ಸಂಸ್ಥೆಯನ್ನು ಹುಟ್ಟುಹಾಕಿ ಆ ಸಂಸ್ಥೆಯ ಅತ್ಯಂತ ಕ್ರಿಯಾಶೀಲ ವ್ಯಕ್ತಿಯಾಗಿ ಕೆಲಸ ಮಾಡ್ತಾಯಿದ್ರು. ಆವಾಗ ತೊಂಬತ್ತೊಂಬತ್ತರಲ್ಲಿ ಒಂದು ಈ ಉತ್ತರ ಕರ್ನಾಟಕದ ಅಷ್ಟೊಂದು ಪ್ರಸಿದ್ಧಿ ಇರಲಿಲ್ಲ. ಅದನ್ನು ಉತ್ತರ ಕರ್ನಾಟಕದ ಊಟ, ಉತ್ತರ ಕರ್ನಾಟಕದ ಆಚಾರ ವಿಚಾರಗಳು, ಉತ್ತರ ಕರ್ನಾಟಕದ ಸಂಸ್ಕೃತಿ, ಅದನ್ನು ಹೆಚ್ಚಿನ ಒಂದು ಪ್ರಚಾರವನ್ನು ಮಾಡುವಂತಹ ಒಂದು ಕೆಲಸವನ್ನು ಮಾಡುವಾಗ ಒಂದು ಉತ್ತರ ಕರ್ನಾಟಕ ಉತ್ಸವ, ಉತ್ತರ ಕರ್ನಾಟಕ ಅಭಿವೃದ್ಧಿ ಸಾಂಸ್ಕೃತಿಕ ಅಭಿವೃದ್ಧಿ ಸಂಸ್ಥೆಯನ್ನು ಹುಟ್ಟುಹಾಕಿದರು. ಆಗ ಉತ್ತರ ಕರ್ನಾಟಕ ಉತ್ಸವ ಅಂತ ಒಂದು ಮಾಡಿದರು ತೊಂಬತ್ತೊಂಬತ್ತರಲ್ಲಿ. ಆವಾಗ ನಾನು ಸಹಿತ ಆ ಕಾರ್ಯಕ್ರಮಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ್ದೆ ಮತ್ತು ನಮ್ಮ ಬ್ಯಾಂಕಿನಲ್ಲಿಯೇ ಅವರದ್ದು ಅಕೌಂಟನ್ನು ಮಾಡಿ ಆ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ಮಾಡಿದೆವು. ಅದಾದ ನಂತರ ಮುಂದಿನ ವರ್ಷ ಈಗ ಇಲ್ಲಿ ನಮ್ಮ ನಾಡಿನ ಈ ನಾಗರ ಪಂಚಮಿಯ ಹಬ್ಬದ ಒಂದು ಸೊಗಡನ್ನು ಬೆಂಗಳೂರಿನ ಜನರಿಗೆ ಪರಿಚಯಿಸಲು ಒಂದು ರೊಟ್ಟಿ ಪಂಚಮಿ ಅಂತ ಒಂದು ರೊಟ್ಟಿ ಪಂಚಮಿ ಕಾರ್ಯಕ್ರಮ ಏರ್ಪಡಿಸಿದ್ದೆವು. ಅದು ರಾಜಾಜಿನಗರದ ಒಂದು ಮೈ ಕಾಲೇಜಿನ ಮೈದಾನದಲ್ಲಿ ಏರ್ಪಡಿಸಿತ್ತು. ಆ ಟೈಮಿನಲ್ಲಿ ಉತ್ತರ ಕರ್ನಾಟಕದ ಭಾಗದ ಎಲ್ಲ ಜನರನ್ನು ಅಲ್ಲಿ ಸೇರಿಸಿ ಒಂದು ಅದ್ಭುತವಾದ ಕಾರ್ಯಕ್ರಮವನ್ನು ನಾವು ಮಾಡಿದೆವು. ಈ ರೀತಿಯಾಗಿ ಅವರೊಂದಿಗೆ ಈ ಉತ್ತರ ಕರ್ನಾಟಕ ಅಭಿವೃದ್ಧಿ ಸಂಘದೊಂದಿಗೆ ನಾವು ನಾನು ಸಹಿತ ಅವರು ಜೋಡಿಸಿಕೊಂಡು ಅವರೊಡನೆ ಕೆಲಸ ಮಾಡಿದ್ದು ಇನ್ನೂ ನನ್ನ ನೆನಪಿನಲ್ಲಿ ಹಸಿರಾಗಿದೆ. ಇದೇ ರೀತಿಯಾಗಿ ಅವರು ಉತ್ತರ ಕರ್ನಾಟಕದ ಅಭಿವೃದ್ಧಿಯ ಬಗ್ಗೆ, ಪಂಚಮಸಾಲಿ ಸಮಾಜದ ಅಭಿವೃದ್ಧಿ ಬಗ್ಗೆ ಸಾಕಷ್ಟು ಶ್ರಮ ವಹಿಸಿದ್ದಾರೆ. ಅವರು ಬಹಳ ಉತ್ಸಾಹಿಗಳು, ಯಾವುದರಲ್ಲೂ ಹೆದರದೆ ಮುನ್ನುಗ್ಗಿ ಎಲ್ಲರ ಜೊತೆ ಅವರು ಮೆಳಿತು ಒಂದು ಮಾಡುವಂತಹ ಒಂದು ವ್ಯಕ್ತಿತ್ವವನ್ನು ಹೊಂದಿದಂತಹ ಬಸವರಾಜ್ ದಿಂಡೂರವರು. ನನಗೆ ಅವರನ್ನ ಸ್ನೇಹಿತ ಅನ್ನೋದು ಭಾಳ ಹೆಮ್ಮೆ. ಮೊದಮೊದಲು ಕೇವಲ ಈ ತೊಂಬತ್ತೊಂಬತ್ತು ಎರಡು ಸಾವಿರನೇ ಇಸ್ವಿಯಲ್ಲಿ ಈ ಉತ್ತರ ಕರ್ನಾಟಕದ ತಿಂಡಿ ತಿಂಡಿಗಳಾದಂಥ ರೊಟ್ಟಿ ಪಲ್ಯ ಮತ್ತು ಎಣ್ಣೆಗಾಯಿ ಪಲ್ಯ ಅಂಥವೆಲ್ಲ ಕೇವಲ ಒಂದೇ ಒಂದು ಶಾಪ್ ಇತ್ತು ಎಲ್ಲಿ ರಾಜಾಜಿನಗರದಲ್ಲಿ. ಆ ಟೈಮಲ್ಲಿ ಒಬ್ಬ ಜಮಖಂಡಿಯ ತಿಮ್ಮಣ್ಣ ಅಂತ ಒಬ್ಬ ವ್ಯಕ್ತಿ, ಅವನು ನನಗೆ ಒಂದು ರೊಟ್ಟಿಯ ಅಂಗಡಿಯನ್ನು ಹಾಕಬೇಕು ಅಂತಂದು ಪ್ರಯತ್ನ ಮಾಡಿದ. ಅವನು ಅವನಿಗೆ ಬೇಕಾಗಿದ್ದು ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ಸಾಲ. ಆವಾಗ ಎಲ್ಲ ಬ್ಯಾಂಕುಗಳಿಗೆ ಅಲೆದಾಡಿದ, ಅವನಿಗೆ ಗ್ಯಾರಂಟಿ ಕೇಳಿದರು, ವಾರಂಟಿ ಅದು ಕೊಡು ಇದು ಕೊಡು ಅಂತೇಳಿ ಅವನ್ನ ಭಾಳ ಸತಾಯಿಸಿದರು. ಒಂದು ಇಪ್ಪತ್ತೈದು ಸಾವಿರ ಸಾಲ ಕೊಟ್ಟಕ್ಕೆ. ಆ ಸಂದರ್ಭದಲ್ಲಿ ಅವರು ಬಸವರಾಜ್ ದಿಂಡೂರು ಅವರನ್ನು ಸಂಪರ್ಕಿಸಿದಾಗ ಅವರು ನೇರವಾಗಿ ನನಗೆ ಒಂದು ಶಿಫಾರಸು ಮಾಡಿದರು. ನೋಡಪ್ಪ, ಈ ಥರ ಇದೆ, ಇವನೊಂದು ರೊಟ್ಟಿ ಅಂಗಡಿ ಹಾಕ್ಬೇಕು ಅಂತ ಮಾಡಿದಾನೆ ನಮ್ಮ ಉತ್ತರ ಕರ್ನಾಟಕದ ಇವನ ರೊಟ್ಟಿ ಅಂಗಡಿ, ನೀನು ಏನಾದರೂ ಅವನಿಗೆ ಸ್ವಲ್ಪ ಸಹಾಯ ಮಾಡೋಕ್ಕಾಗತ್ತಾ ನೋಡು ಅಂತ ಶಿಫಾರಸು ಮಾಡಿದ. ಆ ಶಿಫಾರಸಿನ ಪ್ರಕಾರ ಅವನು ನಿಮ್ಮ ತಿಮ್ಮಣ್ಣ ನನಗೆ ಬಂದು ಭೇಟಿಯಾದ. ಆವಾಗ ಹೇಳಿದೆ ನಾನು, ಏನಪ್ಪ ನಿಂದೇನು? ಇಲ್ಲ ಸರ್, ಒಂದು ಇಪ್ಪತ್ತೈದು ಸಾವಿರ ಸಾಲ ಕೊಟ್ಟರೆ ಒಂದು ರೊಟ್ಟಿ ಅಂಗಡಿ ಹಾಕಿ ನಾನು ಇದನ್ನು ಮಾಡ್ತೀನಿ ಅಂತಂದು. ಆವಾಗ ನಾನಂದೆ, ಇಪ್ಪತ್ತೈದು ಸಾವಿರದಲ್ಲಿ ಏನಾಗುತ್ತಪ್ಪ ನಿನಗೆ, ನಾನು ನಿನಗೆ ಇನ್ನೂ ಹೆಚ್ಚಿನ ಸಾಲ ಕೊಡ್ತೀನಿ ಅಂತ ಹೇಳಿ. ಆ ಟೈಮಲ್ಲಿ ಒಂದು ಪಿ ಎಮ್ ಆರ್ I ಅಂತ ಸ್ಕೀಮ್ ಇತ್ತು. ಆ ಸ್ಕೀಮಿನಲ್ಲಿ ನಮ್ಮ ಮಹಾಲಕ್ಷ್ಮಿ ಲೇಔಟ್ಗೆ ಟಾರ್ಗೆಟ್ ಇರಲಿಲ್ಲ. ಆದರೂ ಸಹಿತ ನಾನು ನಮ್ಮ ಹಿರಿಯ ಅಧಿಕಾರಿಗಳನ್ನು ಭೇಟಿಯಾಗಿ ಅವನ ಸಲುವಾಗಿ ಒಂದು ಟಾರ್ಗೆಟನ್ನು ನಮ್ಮ ಬ್ರಾಂಚಿಗೆ ಹಾಕಿಸಿ ಅವನಿಗೆ ಎಪ್ಪತ್ತೈದು ಸಾವಿರ ರೂಪಾಯಿಗಳ ಸಾಲವನ್ನು ಮಂಜೂರು ಮಾಡಿದೆ. ಎಪ್ಪತ್ತೈದು ಸಾವಿರ ರೂಪಾಯಿ ಮಂಜೂರು ಮತ್ತು ಅದರಲ್ಲಿ ಏಳುವರೆ ಸಾವಿರ ರೂಪಾಯಿ ಸಬ್ಸಿಡಿನೂ ಕೊಡಿಸಿದೆ. ಆ ಒಂದು ಸಣ್ಣ ಒಂದು ಸಹಾಯದಿಂದ ಅವನು ಭಾಷ್ಯಂ ಸರ್ಕಲಲ್ಲಿ ಒಂದು ಸಣ್ಣದಾದ ಒಂದು ರೊಟ್ಟಿ ಅಂಗಡಿ ಹಾಕಿದ.
ರೊಟ್ಟಿ ಅದನ್ನು ಬೆಂಗಳೂರಿನ ಜನರಿಗೆ ರೊಟ್ಟಿ ಅಂಗಡಿಯ ಪ್ರಥಮ ಪರಿಚಯ ಮಾಡಿದಂತಹ ತಿಮ್ಮಣ್ಣ. ಅದಕ್ಕೆ ಕಾರಣೀಕರ್ತನಾದವನು ಬಸವರಾಜ ಮತ್ತು ನಾನು. ನಾನು ಕೊಟ್ಟಂಥ ಒಂದು ಸಾಲದಿಂದ ಅವನು ಅಂಗಡಿಯನ್ನು ಹಾಕಿ ವ್ಯಾಪಾರ ಪ್ರಾರಂಭ ಮಾಡಿದ. ಅವನಿಗೆ ನಾನು ಒಂದೇ ಹೇಳಿದೆ ತಿಮ್ಮಣ್ಣನಿಗೆ, ನೋಡಪ್ಪ, ನಾನು ನಿನ್ನನ್ನು ಅತ್ಯಂತ ವಿಶ್ವಾಸದಿಂದ ನಾನು ನಿನಗೆ ಲೋನ್ ಕೊಟ್ಟಿದ್ದೇನೆ, ದಯವಿಟ್ಟು ಅದನ್ನು ಲೋನನ್ನು ಕ್ಲಿಯರ್ ಮಾಡು, ಎಲ್ಲ ನೀನು ಹಂತ ಹಂತವಾಗಿ ಕಟ್ಟಿ ಕ್ಲೋಸ್ ಮಾಡು, ನೀನು ದುಡಿ ಮತ್ತು ಅದರಲ್ಲಿ ದುಡಿದುದರಲ್ಲಿ ಕ್ಲೋಸ್ ಮಾಡು ಅಂತ ಹೇಳಿ ನಾನು ಟ್ರಾನ್ಸ್ಫರ್ ಆಗಿ ಹೋದೆ. ಅದಾದ ನಂತರ ನಾನು ಎರಡು ಸಾವಿರದ ಆರರಲ್ಲಿ ಎರಡು ಸಾವಿರದ ಆರರಲ್ಲಿ ಮತ್ತೆ ಬೇರೆ ಬೇರೆ ಕಡೆ ಟ್ರಾನ್ಸ್ಫರ್ ಆಗಿ ಬಾಂಬೆ ಮತ್ತು ಪೂನಾ ಅಲ್ಲೆಲ್ಲ ಹೋಗಿ ಮತ್ತೆ ಬೆಂಗಳೂರಿಗೆ ವರ್ಗವಾಗಿ ಬಂದೆ. ಅವತ್ತಿನ ದಿವಸ ಒಂದು ದಿವಸ ನಾನು ಶ್ರೇಷ್ಠ ಭೂಮಿಯಲ್ಲಿ ನಾನು A T M all India A T M ಸೆಂಟರ್ನ incharge ಇದ್ದೆ. ಆ ಟೈಮಲ್ಲಿ ಇವನು ತಿಮ್ಮಣ್ಣ ಬಂದ ಒಂದು ದಿವಸ ನನ್ನ ಆಫೀಸಿಗೆ ಬಂದು ಕೈ ಹಿಡಿದು ನಮಸ್ಕಾರ ಮಾಡಿ ಅತ್ಯಂತ ವಿನೀತನಾಗಿ ಸ್ವೀಟ್ ತಂದು ಕೊಟ್ಟು ನನಗೆ ಹೇಳಿದ, ಸರ್ ನೀವು ನನಗೆ ಒಂದು ಅಂಗಡಿ ಕೊಟ್ಟಿದ್ರಿ, ಸಾಲ ಕೊಟ್ಟಿದ್ರಿ, ಅದರಿಂದ ನಾನು ಒಂದು ಅಂಗಡಿ ಮಾಡಿದೆ. ನಿಮ್ಮ ಒಂದು ಕೃಪಾ ಕಟಾಕ್ಷದಿಂದ ಇವತ್ತು ನಾನು ಸಾಕಷ್ಟು ವ್ಯಾಪಾರ ಮಾಡಿ ಇಪ್ಪತ್ತು ಅಂಗಡಿಗಳನ್ನು ಮಾಡಿದ್ವಿ ಅದಕ್ಕಂತಂದು ಅದಕ್ಕೆ ಕಾರಣೀಕರ್ತರಾದಂಥವ್ರು ನಮ್ಮ ಬಸವರಾಜ್ ದಿಂಡೂರವರು. ಸೊ dindur ಇಂತಹ ಒಂದು ಒಬ್ಬ ವ್ಯಕ್ತಿ ಇವತ್ತು ಒಂದು ಶಕ್ತಿಯಾಗಿ ಬೆಳೆದಿದ್ದಾರೆ. ನಾವು ನಮ್ಮ ಕ್ಲಾಸ್ಮೇಟ್ಸು, ನಾವು ಇತ್ತೀಚೆಗೆ ನಮ್ಮ ನರೇಗಲ್ನಲ್ಲಿ ಒಂದು ಏನು ಗೆಳೆಯರ ಬಳಗ, ಐವತ್ತು ವರ್ಷದ ಗೆಳೆಯರ ಬಳಗವನ್ನು ಯಶಸ್ವಿಯಾಗಿ ಮಾಡಿದೆವು. ಇದೇ ರೀತಿಯಾಗಿ ಅವರು ಉತ್ಸಾಹದಿಂದ ಹೊರಟಿದ್ದಾರೆ. ಜೀವನ ಉತ್ಸಾಹ, ಅದಮ್ಯವಾದ ಜೀವನೋತ್ಸಾಹ. ಅವರ ಪತ್ನಿ ಸ್ನೇಹತ ಅವರಂತೆಯೇ ಅತ್ಯಂತ ಚತುರ ವಾಗ್ಮಿ, ಒಳ್ಳೆಯ ಸಂಗಾತಿ. ಅವರ ಜೀವನ ಇನ್ನೂ ಸಹಿತ ಅವರು ಮುಂದುವರಿಯಲಿ, ಅವರಿಗೆ ದೇವರು ಎಲ್ಲ ಒಳ್ಳೆಯದನ್ನು ಮಾಡಲಿ. ಅವರ ಜೀವನ ಉತ್ಸಾಹ ಇನ್ನೂ ಕಡಿಮೆ ಆಗದೆ ಇನ್ನೂ ಮುಂದಿನ ಕಾರ್ಯಕ್ರಮಗಳಲ್ಲಿ ಇನ್ನೂ ಮುಂದಿನಿಂದ ಅವರ ಸಮಾಜಕ್ಕೆ ಹೆಚ್ಚು ಹೆಚ್ಚಿನ ಸೇವೆ ಸಿಗುವಂತಾಗಲಿ ಅಂತ ಹೇಳಿ ಅವರಿಗೆ ಹಾರೈಸ್ತೇನೆ. ದೇವರವರಿಗೆ ಆಯುರಾರೋಗ್ಯ, ಅಷ್ಟೈಶ್ವರ್ಯ, ಸುಖ, ಶಾಂತಿ, ಸಮೃದ್ಧಿಯನ್ನು ದಯಪಾಲಿಸಿ ಅವರಿಗೆ ಆಶೀರ್ವಾದ ಮಾಡಿ ಅವರಿಂದ ಸಮಾಜಕ್ಕೆ ಒಳ್ಳೆಯ ಸೇವೆ ಸಿಗಲಿ ಅಂತ ಹಾರೈಸುತ್ತಾ ನನ್ನ ಒಂದು ಈ ಒಂದು ಸಂದರ್ಭದಲ್ಲಿ ನಾನು ಭಾಗವಹಿಸಲು ಅವಕಾಶ ಸಿಕ್ಕದ್ದಕ್ಕೆ ನನ್ನ ಪುಣ್ಯ. ಅವರಿಗೆ ಒಳ್ಳೆಯದಾಗಲಿ ಅಂತ ಹೇಳಿ ಧನ್ಯವಾದ, ನಮಸ್ಕಾರ, ಧನ್ಯವಾದಗಳು.